ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen CKM. Welcome back my YouTube channel. ಇವತ್ತು ನಾನೊಂದು ಜಾಗಕ್ಕೆ ಹೋಗ್ತಾಯಿದ್ದೀನಿ. ಅದು ಆಲ್ಮೋಸ್ಟ್ ಆಲು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ, ಆ ಥರ ಜಾಗಕ್ಕೆ ಹೋಗ್ತಾಯಿದ್ದೀನಿ. ಯಾವುದಂತ ಹೇಳ್ಬಿಡ್ತೀನಿ, ಸುಮ್ಮನೆ ಯಾಕೆ ಇದು ಮಾಡೋಣ. ಸಂಡೇ ಟೈಮೂ ಒಂದು ಗೌರ್ಮೆಂಟ್ ಆಫೀಸ್ ಥರ ಓಪನ್ ಆಗಿರುತ್ತೆ ಅಂತಂದರೆ ಅದು ಆಧಾರ್ ಕಾರ್ಡು ಅಪ್ಲೈ ಮಾಡೋದು, ಆಧಾರ್ ಕಾರ್ಡ್ದು ಏನಾದ್ರು ನಿಮ್ಮದು ಪ್ರಾಬ್ಲಮ್ ಇದ್ದರೆ, ಇಲ್ಲ ನೇಮ್ ಚೇಂಜ್ ಮಾಡೋದು, ಡೇಟು, ಎನಿ ಒಂದು ಆಧಾರ್ ಕಾರ್ಡಲ್ಲಿ ಎನಿ ಪ್ರಾಬ್ಲಮ್ ಇದ್ರೂ ನೀವು ಸಂಡೇ ಟೈಮಲ್ಲೂ ಈ ಜಾಗದಲ್ಲಿ ವರ್ಕಿಂಗ್ ಇರುತ್ತೆ. ಈ ಜಾಗಕ್ಕೆ ಬಂದ್ಬಿಟ್ಟು ನಿಮ್ಮ ಏನಿದೆ ಪ್ರಾಬ್ಲಮ್ಮು ಸಾಲ್ವ್ ಮಾಡ್ಕೊಬೋದು. ಅದು ಎಲ್ಲಿ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಈ ಜಾಗ ಬಂದ್ಬಿಟ್ಟು ನಾನಿವಾಗ ಆನಂದರಾವ್ ಸರ್ಕಲ್ ಹತ್ರ ಇದ್ದೀನಿ. ಇದು ಗಾಂಧಿನಗರ ಒಳಗಡೆ ಬರುತ್ತೆ. ಬನ್ನಿ ಆ ಬಿಲ್ಡಿಂಗ್ ಹತ್ರ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ಬೆಂಗಳೂರನ್ನು ಅದರಲ್ಲೆಲ್ಲ ಮಾಡ್ತಿದ್ರು ಫಸ್ಟು, ಇವಾಗ ಮಾಡ್ತಿದ್ದಾರೆ ಹೆಂಗೋ ಗೊತ್ತಿಲ್ಲ. ಬಟ್ ಇಲ್ಲಿ ಮಾತ್ರ ಯಾವಾಗ್ಲೂ ಇರುತ್ತೆ. 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಇರುತ್ತೆ. ಸಂಡೇನೂ ಇರುತ್ತೆ. ಸುಮಾರು ಜನ ಬಂದಿರ್ತಾರೆ ಮಾತ್ರ ಇಲ್ಲಿ. ನಾನು ಫಸ್ಟ್ ಟೈಮ್ ಒಂದ್ಸಲ ಬಂದಿದ್ದೆ, ಬಟ್ ಅವಾಗ ವೀಡಿಯೋ ಮಾಡಿರಲಿಲ್ಲ. ಇವಾಗ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ವಿಡಿಯೋ ನೋಡಿದವರಿಗೂ ಸ್ವಲ್ಪ ಯೂಸ್ ಆಗುತ್ತೆ. ಹಾಗೆ ವಿಡಿಯೋ ನೋಡೋರು ಗೊತ್ತಿರೋರು ಯಾರು ಇದ್ದರೆ ಅವರಿಗೆ ಈ ವಿಡಿಯೋ ಕಳಿಸಿ. ಯಾಕೆ ಅಂತಂದರೆ ಈ ಬೆಂಗಳೂರಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಸಿಗೋದೊಂದೇ ಸಂಡೇ. ಆ ಸಂಡೇ ಟೈಮಲ್ಲಿ ಈ ಥರ ಕೆಲಸ ಮಾಡ್ಕೊಳೋದು ಸ್ವಲ್ಪ ಆರಾಮಂತ ಅನಿಸುತ್ತೆ, ಯೂಸ್ ಆಗುತ್ತೆ. ನಾರ್ಮಲಾಗಿ ಯಾರಿಗೆ ರಜೆ ಸಿಗಲ್ಲ ಮಾಮೂಲಿ ಡೇಸಲ್ಲಿ, ಅವರಿಗೆ ಈ ಸಂಡೇ ಯೂಸ್ ಆಗ್ಬೋದು ಈ ಆಫೀಸಲ್ಲಿ. ನೋಡಿ, ಇದು ಆನಂದರಾವ್ ಸರ್ಕಲ್. ಈ ಫ್ಲೇವರ್ ಕೆಳಗಡೆ ಬರಬೇಕು, ಕೆಳಗಡೆ ಬಂದು ಸ್ಟ್ರೈಟ್ ಈ ಕಡೆ ಗಾಂಧಿನಗರ ಕಡೆ ಹೋಗೋ ಕಡೆ ಹೋಗ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಲೆಫ್ಟ್ ತೊಗೊಬೇಕು. ಈ ವಿಜಯ ಕೆಫೆ ಅಂತ ಇದೆಯಲ್ಲ, ಈ ವಿಜಯ ಕೆಫೆ ಆದ ತಕ್ಷಣನೇ ಲೆಫ್ಟ್ ತೊಗೊಬೇಕು. ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಇಲ್ಲಿ ಬೃಂದಾವನ ಗ್ರ್ಯಾಂಡ್ ಅಂತ ಇದೆ. ಇಲ್ಲಿ ಮತ್ತೆ ಲೆಫ್ಟ್ ತೊಗೊಬೇಕು. ಇಲ್ಲಿ ಲೆಫ್ಟ್ ತೊಗೊಂಡ್ರೆ ನೋಡಿ, ಇದೇ ಅದೇ ಬಿಲ್ಡಿಂಗ್, ಸೇಮ್ ಬಿಲ್ಡಿಂಗ್ ಏನೇ ಇದು. ನೋಡ್ಬಿಟ್ಟು ವೇ ಟು ಪಾರ್ಕಿಂಗ್ ಅಂತ ಇದೆ. ಇಲ್ಲಿ ಪಾರ್ಕಿಂಗ್ ಹಾಕ್ಬೋದು. ಎಲ್ಲಿ ಗುರು, ಎಲ್ಲಿ ಬೇಕಾದ್ರೂ ಹಾಕ್ಬೋದಾ? ಓಕೆ, ಇಲ್ಲಿದ್ದಾರೆ ಅಣ್ಣವರು. ಇಲ್ಲಿ ಪಾರ್ಕ್ ಮಾಡಿ ಹೋಗ್ಬೋದು ಗಾಡಿನ. ಈ ಬಿಲ್ಡಿಂಗ್ ಒಳಗಡೆ ಪಾರ್ಕಿಂಗ್ ಇದೆ, ಪಾರ್ಕಿಂಗಿಗೇನು ಟೆನ್ಷನ್ ತಗೊಳಂಗಿಲ್ಲ. ಆ ಕಡೆ ಪಾರ್ಕ್ ಮಾಡಿಬಿಟ್ಟು ಇಲ್ಲೇ ಲಿಫ್ಟ್ ಇದೆ, ಗ್ರೌಂಡ್ ಫ್ಲೋರಲ್ಲಂತೆ. ಬನ್ನಿ ಇಲ್ಲಿಂದ ಗ್ರೌಂಡ್ ಫ್ಲೋರ್ ಹೋಗೋಣ. ಎಸ್, ಇಲ್ಲೇ ಬಂದರೆ ನೋಡಿ ಇಲ್ಲಿ aadharsevakendra ಅಂತ ಇದೆ. ನೋಡಿ, ಇಲ್ಲೇ ಆಫೀಸ್ ಇರೋದು. ಇಲ್ಲಿ ನಿಮ್ದು ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ರೆಡಿ ಮಾಡಿಕೊಡ್ತಾರೆ.
Date of birth change ಮಾಡ್ಬೋದು.
ನೋಡ್ಬೋದು, ಇಲ್ಲಿ ಟೋಕನ್ ಅಂತ ಇದೆ. ಇಲ್ಲಿ ಟೋಕನ್ ತಗೊಂಡು ಒಳಗಡೆ ಹೋಗಬೇಕು.
ವಿಜಯ್ ಸೂರ್ಯ ಅಂತ ಚೇಂಜ್ ಮಾಡಿಸಿದೀವಿ. ಇವಾಗ ಆಧಾರ್ ಚೇಂಜ್ ಮಾಡಿಸ್ಬೇಕು.
ವಿಡಿಯೋ. ಇವಾಗ ಏನು ಡೌಟ್ ಇತ್ತು ಎಲ್ಲ ಕ್ಲಿಯರ್ ಮಾಡಿಕೊಂಡು ಹೊರಟಿದ್ದೀವಿ. ಬಟ್ ಆದರೆ ಆಫೀಸ್ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಓಕೆ ಆಯಿತು ಅಂತ ಹೇಳ್ಬಿಟ್ಟು ಆಫ್ ಮಾಡ್ಕೊಂಡಿದ್ದೆ. ನೋಡಿದ್ರಲ್ಲ, ಇದು ಈ ಆಧಾರ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಲ್ಲಿ ಬಂದು ನೀವು ರೆಡಿ ಮಾಡಿಸ್ಬೋದು. ಇದೆಲ್ಲ ಸೇಮ್ ಗಾಂಧಿನಗರನೇ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye friends.